ಎಲ್ಲರಿಗೂ ತಿಳಿದಿರುವ ಹಾಗೆ ವೈವಾಹಿಕ ಜೀವನದಲ್ಲಿ ನಿರಂತರ ಜಗಳ, ಮನಸ್ತಾಪಗಳನ್ನು ಹೊಂದಿರುವವರು ಹೊರಗೆ ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಲ್ಲೂ ಇದು ಪುರುಷರು ಏಳಿಗೆಯಾಗದಂತೆ ನೋಡಿಕೊಳ್ಳುತ್ತದೆ. ಹಾಗಾದರೆ ಮಹಿಳೆಯರು ಮತ್ತು ಪುರುಷರು ಯಾವ ಕೆಲಸವನ್ನು ಮಾಡಬಾರದು ಎಂದು ನೋಡೋಣ. ಚಾಣಕ್ಯ ನೀತಿಯ ಪ್ರಕಾರ ಮಹಿಳೆಯರು ತಮ್ಮ ಗಂಡನೊಂದಿಗೆ ಕೆಲವು ಕೆಲಸಗಳನ್ನು ಎಂದಿಗೂ ಮಾಡಬಾರದು ಎಂದು ಹೇಳಲಾಗಿದೆ. ಏಕೆಂದರೆ ಇದು ಪ್ರಪಂಚದ ಮೇಲೂ ಪ್ರತಿಕೂಲ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲದೆ ಸಂಬಂಧದಲ್ಲಿಯೂ ಸಹ ಬಿರುಕು ಮೂಡಬಹುದು. ಅನೇಕ ಮಹಿಳೆಯರು ತಮ್ಮ ಗಂಡನನ್ನು ನಿರಂತರವಾಗಿ ಅನುಮಾನಿಸುತ್ತಲೇ ಇರುತ್ತಾರೆ. ಆದರೆ ಯಾವಾಗಲೂ ಯಾವುದೇ ವಿಚಾರವಾಗಲಿ ಮೊದಲು ಅದರ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಂಡು ಅದು ಸತ್ಯವೋ ಅಥವಾ ಅಸತ್ಯವೋ ಎಂದು ತಿಳಿದುಕೊಳ್ಳಬೇಕು. ಇದನ್ನು ಹೊರತುಪಡಿಸಿ ಎಲ್ಲ ವಿಚಾರದಲ್ಲಿಯೂ ಗಂಡನನ್ನು ಅನುಮಾನಿಸುವ ಅಭ್ಯಾಸ ಒಳ್ಳೆಯದಲ್ಲ. ಇದರಿಂದ ಪತಿ ಕೋಪಗೊಳ್ಳುತ್ತಾರೆ ಮತ್ತು ಆತನ ಕೆಲಸದ ಮೇಲೆಯೂ ಕೂಡ ಇದು ಪರಿಣಾಮ ಬೀರುತ್ತದೆ. ಆದ್ದರಿಂದ ಹೆಂಡತಿಯು ಯಾವುದೇ ಕಾರಣಕ್ಕೂ ಕೂಡ ಗಂಡನ ಮೇಲೆ ಹೆಚ್ಚು ಅನುಮಾನ ಬೀಳಲೇಬಾರದು. ಇನ್ನು ಕೆಲವು ಮಹಿಳೆಯರೇ ಆಗಲಿ ಅಥವಾ ಪುರುಷರೇ ಆಗಲಿ ಬೆಳಿಗ್ಗೆ ಸೂರ್ಯ ಉದಯಿಸಿದ ನಂತರವೂ ತಡವಾಗಿ ಎದ್ದೇಳುವ ಅಭ್ಯಾಸವು ಜೀವನದಲ್ಲಿ ಇದು ಪ್ರಗತಿಯನ್ನು ತರುವುದಿಲ್ಲ. ಇವರಿಬ್ಬರಲ್ಲಿ ಒಬ್ಬರು ಬೆಳಿಗ್ಗೆ ಹೊತ್ತು ತಡವಾಗಿ ಏಳುವುದು ಇಡೀ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತದೆ. ಮುಂಜಾನೆ ಬೇಗನೆ ಎದ್ದು ಪ್ರಾಪಂಚಿಕ ಕಾರ್ಯಗಳನ್ನು ಬೇಗನೆ ಪೂರ್ಣಗೊಳಿಸುವುದು ಮತ್ತು ದಿನದ ಸಮಯವನ್ನು ಇತರ ಚಟುವಟಿಕೆಗಳಿಗೆ ಮೀಸಲಿಡುವವನು ಬೇಗನೆ ಪ್ರಗತಿ ಹೊಂದುತ್ತಾನೆ. ಹಾಗಾಗಿ ಮಹಿಳೆಯರು ತಡವಾಗಿ ಎದ್ದೇಳುವ ಅಭ್ಯಾಸವನ್ನು ತಮ್ಮ ಗಂಡಂದಿರು ಹೊಂದಿದ್ದರೆ ಇದನ್ನು ಕೂಡ ಮೊದಲು ಬಿಡಿಸಬೇಕು. ಆನಂತರ ಅಗತ್ಯಕ್ಕಿಂತ ಹೆಚ್ಚು ಚಪಾತಿ ಹಿಟ್ಟು ಬೆರೆಸುವ ನಿಮ್ಮ ಅಭ್ಯಾಸವನ್ನು ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಒಂದು ಬಾರಿ ಕಲಸಿದ ಹಿಟ್ಟು ಉಳಿದರೆ ಅದನ್ನು ಸಂಗ್ರಹಿಸಿಟ್ಟು ನಂತರ ಮತ್ತೆ ಬಳಸಬಹುದು. ಆದರೆ ಈ ರೀತಿಯ ಕೆಲಸ ಮಾಡುವುದನ್ನು ಸಾಧ್ಯವಾದಷ್ಟು ತಪ್ಪಿಸಿ. ಬೆರೆಸಿದ ಹಿಟ್ಟನ್ನು ಎಂದಿಗೂ ಹಾಗೆಯೇ ಮನೆಯಲ್ಲಿ ಬಿಡಬೇಡಿ. ಹೀಗೆ ಮಾಡುವುದನ್ನು ಧರ್ಮ ಗ್ರಂಥಗಳಲ್ಲಿ ಕೆಟ್ಟದ್ದು ಎಂದು ಪರಿಗಣಿಸಲಾಗಿದೆ. ಇದು ಕುಟುಂಬದಲ್ಲಿ ಸಂಪತ್ತು ಮತ್ತು ಸಂತೋಷವನ್ನು ನಾಶಪಡಿಸುತ್ತದೆ ಎಂದು ಕೂಡ ಹೇಳಲಾಗಿದೆ. ಕೆಲವು ಮಹಿಳೆಯರು ತಮಗೆ ಅನಿಸಿದ ಕೆಲಸವನ್ನು ಯಾವಾಗಲೂ ಮಾಡುತ್ತಲೇ ಇರುತ್ತಾರೆ. ಇದರ ಬಗ್ಗೆ ತಮ್ಮ ಗಂಡನೊಂದಿಗೆ ಯಾವುದೇ ವಿಷಯವೂ ಕೂಡ ಚರ್ಚಿಸುವುದಿಲ್ಲ. ಆದರೆ ಹೀಗೆ ಮಾಡುವುದು ತುಂಬ ತಪ್ಪು. ಲೌಕಿಕ ಜೀವನದಲ್ಲಿ ನಾವು ಏನು ಮಾಡುತ್ತೇವೆ ಎಂಬ ಕಲ್ಪನೆಯನ್ನು ಪಾಲುದಾರನಿಗೆ ನೀಡುವುದು ಅವಶ್ಯಕ. ಇದು ಮನೆಯಲ್ಲಿ ಕಿರಿಕಿರಿಯನ್ನು ಹೆಚ್ಚಿಸುತ್ತದೆ ಮತ್ತು ಕೆಲಸದ ಮೇಲೆ ನಕಾರಾತ್ಮಕ ಪರಿಣಾಮವೂ ಕೂಡ ಬೀರುತ್ತದೆ.
ನಂತರ ಸಣ್ಣ ವಿಚಾರಗಳಿಗೂ ಸಹ ಪತಿಯನ್ನು ನಿಂದಿಸುವ ಅಭ್ಯಾಸವನ್ನು ಮಹಿಳೆಯರು ಹೊಂದಿದ್ದರೆ ಅದನ್ನು ಬಿಟ್ಟು ಬಿಡಬೇಕು. ಇದರಿಂದ ಪತಿಗೆ ಕೋಪ ಬರುತ್ತದೆ ಮತ್ತು ಅವರ ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ. ಕೊನೆಗೆ ತನ್ನ ಹೆಂಡತಿ ತನ್ನನ್ನು ಅರ್ಥ ಮಾಡಿಲ್ಲ ಎಂದು ನಿರಂತರವಾಗಿ ಭಾವಿಸುತ್ತಾರೆ ಮತ್ತು ಏನೇ ತಪ್ಪಾದರೂ ತನ್ನನ್ನೇ ತಾನು ದೂಷಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಇದೇ ರೀತಿಯ ವಿಷಯಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.